ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಈ ಸ್ಟೋರಿ ಏನು ಅಂತಂದರೆ, ಎಲ್ಲರೂ ನಮಗೆ ಇಷ್ಟ ಆಗದಂಗೆ ಇರಬೇಕು, ಎಲ್ಲರೂ ನಮ್ಮನ್ನು ಇಷ್ಟಪಡಬೇಕು, ನಾವು ಹೇಳಿದಂಗೆ ಕೇಳಬೇಕು. ಒಂದು ವೇಳೆ ನಮ್ಮ ಮಾತುಗಳನ್ನು ಕೇಳಿಲ್ದಾಗ, ಇಲ್ಲ ಅಂತ ನಮಗೆ ಲೈಕ್ ಮಾಡಿಲ್ದಾಗ, ಇಲ್ಲ ನಾವು ಅಂದ್ಕೊಂಡಿದ್ದಂಗೆ ಇನ್ನೊಬ್ಬ ವ್ಯಕ್ತಿ ಇರಲ್ದಾಗ ಅವ್ರ ಮೇಲೆ ದ್ವೇಷ ಹುಟ್ಟುತ್ತೆ, ಏನೋ ಒಂದು ಆಗುತ್ತೆ. ಈ ಇದ್ರ ಮೇಲೆ ಮಾತಾಡೋಣ. ಲವರ್ಸ್ನಲ್ಲಿ ಕೆಲವೊಂದು ನಿಮ್ಗೆ ಗೊತ್ತೋ ಗೊತ್ತಿಲ್ಲ ಕೆಲವೊಂದು ತಪ್ಪುಗಳಾಗಿರ್ತವೆ. ಸಿಂಪಲಾಗಿ ಹೇಳಬೇಕು ಅಂತಂದರೆ, ನಿಮ್ಮ Lover ಆಗಲಿ ಫ್ರೆಂಡ್ ಆಗಲಿ ಯಾರೇ ಆಗಲಿ, ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ. ನಿಮ್ಮ ಲವರು ನಿಮಗೆ ಫೋನು ಭಾಳ ದಿನ ಆಗಿದ್ಮೇಲೆ ಜಾಸ್ತಿ ಗ್ಯಾಪ್ ಇದ್ದಾಗ ಫೋನ್ ಮಾಡ್ತಾ ಇದ್ದಾರೆ. ಅವಾಗ ನೀನು ಕೇಳ್ತಿ, ಯಾಕೆ ಟೈಮ್ ಇಲ್ವಾ ಫೋನ್ ಮಾಡೋಕ್ಕೆ, ಫೋನೇ ಮಾಡ್ತಾಯಿಲ್ಲ ಅಂದಾಗ ಕೆಲವೊಬ್ಬರು ಹೇಳೋ ಮಾತುಗಳನ್ನು, ಬ್ಯುಸಿ ಇದ್ದೀನಿ, ಸೊ ಟೈಮ್ ಸಿಗುತ್ತಾ ಇಲ್ಲ, ಕೆಲಸ ಜಾಸ್ತಿ ಆಗಿದೆ, ಇಂಥವೆಲ್ಲ ಏನಾದರೂ ಹೇಳ್ತಿದ್ದಾಗ ಇಪ್ಪತ್ನಾಲ್ಕು ಗಂಟೆದಾಗ ಒಂದು ಒಂದು ನಿಮಿಷ ಸಮಯ ನೀನು ಸಿಗಲ್ದಾಗ ಅಷ್ಟೊಂದು ಬ್ಯುಸಿ ಯಾರೂ ಇರೋದಿಲ್ಲ. ತುಂಬ ಡೇಸ್ ಗ್ಯಾಪ್ ಆಗಿ ಫೋನ್ ಮಾಡ್ತಾ ಇದ್ದಾರೆ, ಅವ್ರ ಹತ್ರನೇ ಇದೆ ಫೋನ್ ಮಾಡ್ತಾ ಇದ್ದಾರೆ, ಬಟ್ ಕೇರ್ಲೆಸ್ ಮಾಡ್ತಾ ಇದ್ದಾರೆ ಅಂದ್ರೆ ನೀನು ಯಾವಾಗ ನಿನ್ಗೆ ಅನಿಸಿಕೆ ಇತ್ತು ಅವಾಗೆ ನೀನು ನಿನ್ನ ಪ್ರೀತಿಯಲ್ಲಿ ಮೋಸ ಹೋಗಿದಂಗೆ ಅರ್ಥ. ಯಾವುದು ಡೌಟ್ ಡೌಟ್ ಅನ್ನೋದೇ ಬರಬಾರ್ದು. ಬಟ್ ಒಂದು ಒಂದು ವೇಳೆ ನಿನ್ನ ಮನಸ್ಸಿನಲ್ಲಿ ಏನಾದರೂ ಒಂದು ಡೌಟ್ ಬಂದಾಗ ಅವ್ರನ್ನ ಕೇಳಿಬಿಡುತ್ತೆ, ಯಾಕೆ ಫೋನ್ ಮಾಡುತ್ತಾ ಇಲ್ಲ, ಬ್ಯುಸಿ ಬಂತು, ಇಂಥವೆಲ್ಲ ಕೇಳಿದಾಗ ನನಗೆ ಟೈಮ್ ಇಲ್ಲ, ನನಗೆ ಬ್ಯುಸಿ ಇದ್ದೀನಿ ಸ್ವಲ್ಪ ಅಂತ ಇಂಥವೆಲ್ಲ ಹೇಳ್ತಾರೆ. ಇಪ್ಪತ್ನಾಲ್ಕು ಗಂಟೆದಲ್ಲಿ ಇಪ್ಪತ್ನಾಲ್ಕು ಗಂಟೆ ಯಾರು ಬ್ಯುಸಿ ಇರೋದಿಲ್ಲ. ಲಾಸ್ಟಿಗೆ ಮಲ್ಕೋ ಟೈಮಿನಲ್ಲಿ ಒಂದು ಐದು ನಿಮಿಷ ಇಲ್ಲ ಒಂದು ಎರಡು ನಿಮಿಷ ಟೈಮ್ ಸಿಗಲಾರ ಬ್ಯುಸಿ ಯಾರೂ ಇರೋದಿಲ್ಲ. ಇಷ್ಟ ಇದ್ದರೆ ಪ್ರತಿ ದಿನನೂ ಮಾಡುತ್ತಿದ್ದಾರೆ. ಬಟ್ ಇಷ್ಟ ಇದ್ದಾಗ ದಿನಗಳು ಆಗ್ತಾ ಇದ್ದಾಗ ಸ್ವಲ್ಪ ಕಡಿಮೆ ಆಗಿದೆ. ಯಾಕೆ ಕಡಿಮೆ ಆಗಿದೆ? ಪ್ರೀತಿ ಅನ್ನೋದು ಯಾವಾಗಲೂ ಒಂದೇ ರೀತಿ ಇರಬೇಕಲ್ಲ, ಯಾಕೆ ಇರ್ತಾ ಇಲ್ಲ? ಇಟ್ಕೊಂಡ್ರೆ ಇರುತ್ತೆ, ಇಟ್ಕೊಂಬಲ್ ಹೋದರೆ ಇರುವುದು. ಅದು ಏನಾದರೂ ಸ್ಟಾರ್ಟಿಂಗ್ನಲ್ಲಿ ಪ್ರೀತಿ ಮಾಡಿರ್ತಾರಲ್ಲ, ಜಾಸ್ತಿ ಓವರಾಗಿ ತೋರಿಸ್ಬಿಡ್ತೀರ. ಎಲ್ಲ ತೋರಿಸ್ಬಿಟ್ಟಿದ್ದ ಮೇಲೆ ಇರುವಂದ್ರೆ ಎಲ್ಲಿಂದ ಇರುತ್ತೆ? ನಿನ್ನೆಲ್ಲ ಎಲ್ಲ ಪವರ್ ಎಲ್ಲ ಇದ್ದಿದ್ದು ಪ್ರೀತಿ ಎಲ್ಲ ಕೊಟ್ಟು ಬಿಟ್ಟಿದ್ದ ಮೇಲೆ ಒಂದು ನಾಲ್ಕೈದು ದಿನದಾಗೆ ಎಲ್ಲ ಯೂಸ್ ಮಾಡಿದ್ಮೇಲೆ ಇನ್ನೇನು ಇರುತ್ತೆ? ಪ್ರೀತಿ ಅನ್ನೋದು ಕಡಿಮೆ ಆಗುತ್ತೆ. ಕೆಲವೊಬ್ಬರು ಕನೆಕ್ಷನ್ ಬೇರೆ ಕಡೆ ಇಟ್ಕೋತಾರೆ, ಇನ್ನು ಕೆಲವೊಬ್ಬರು ಪ್ರೀತಿ ಕಡಿಮೆ ಮಾಡಿಕೊಂಡು ಲೈಟ್ ಆಗಿ ಹೋಗ್ತಾರೆ. ಬಟ್ ಯಾವಾಗಲೂ ಒಂದೇ ರೀತಿ ಇರೋದು. ಕೆಲವೊಬ್ಬರು ಅನ್ಕೋತಾರೆ, ನೀ ಯಾರಿಗಾದ್ರೂ ನೋಡ್ತಾ ಇದೆಯಾ, ಅವ್ರನ್ನ ಹಿಂಸೆ ಕೊಡೋದು ಏನೇನೋ ಮಾಡ್ತಾರೆ, ಅವ್ರು ಕೆಟ್ಟದನ್ನು ಅವ್ರ ದೃಷ್ಟಿಯಲ್ಲಿ ನೆಗೆಟಿವ್ ಮಾಡ್ಕೋತಾರೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಇನ್ನೂ ಈಗ ಅವ್ರು ಫೋನ್ ಮಾಡ್ತಾ ಇಲ್ಲ, ನಿನಗೆ ಬಿಸಿ ಬಿಸಿ ಅಂದವರು ಸಡನ್ ಆಗಿ ಗೊತ್ತಿಲ್ಲದನೆ ಇನ್ನೊಬ್ಬರ ಜೊತೆ ಮಾತಾಡಿದ್ರೆ ಡೈರೆಕ್ಟಾಗಿ ನೀವು ನೋಡಿದ್ದೀರ. ನಿನಗೆ ಫೋನ್ ಮಾಡೋಕ್ಕೆ ಬ್ಯುಸಿ ಇದ್ದೀನಿ ಅಂದವರು ಬೇರೆಯವ್ರ ಜೊತೆ ಮಾತಾಡ್ತಾ ಇದ್ದಾರೆ, ಅದನ್ನು ಕಣ್ಣಿಂದ ನೋಡಿದಾಗ ಅವಾಗ ನಿನಗೆ ಏನು ಅನಿಸುತ್ತೆ? ಇನ್ನೊಬ್ಬರ ಕಡೆ ಕನೆಕ್ಷನ್ ಇದೆ ಅಂತ ಭಾಳ ಭಾಳ ಜನ ಥಿಂಕ್ ಇದೇ ಬರುತ್ತೆ. ಪರವಾಗಿಲ್ಲ, ನೆಗೆಟಿವಿಟಿ ಬೇಡ ಅಂದರೂ ಕೂಡ ಬರುತ್ತೆ. ಆವಾಗ ನೀನು ಏನು ಮಾಡ್ತೀಯ, ಅವರನ್ನು ಕೇಳೋಕ್ಕೆ ಶುರು ಮಾಡ್ತೀವಿ, ಇಲ್ಲ ಅವ್ರಿಗೆ ಹಿಂಸೆ ಕೊಡೋಕ್ಕೆ ಶುರು ಮಾಡ್ತೀವಿ. ಸೊ ಅದೆಲ್ಲ ಏನು ಮಾಡೋಕ್ಕೆ ಹೋಗ್ಬಾರ್ದು. ಸ್ವಲ್ಪ ವಿಚಾರ ಮಾಡಿ ನೋಡು. ನಿನಗೆ ಬ್ಯುಸಿ ಇದ್ದವನು ಬೇರೆಯವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಒಂದು ನಿಮಿಷ ನಿಮ್ಮ ಜೊತೆ ಮಾತಾಡೋಕ್ಕೆ ಇಷ್ಟು ಟೈಮ್ ಇಲ್ಲ ಅಂದಮೇಲೆ ಇನ್ನೊಬ್ಬರ ಜೊತೆ ನೀವು ಕಣ್ಣಿಂತ ಮಾತಾಡೋದು ನೋಡಿದ್ದೀರ. ಅವಾಗ ನೀವು ಏನು ಮಾಡ್ತೀರ, ಅವ್ರು ಕೇಳ್ತೀರ? ಕೇಳಬಾರ್ದು.
ಕೇಳಬಾರ್ದು. ಮೌನವಾಗಿರೋದು ಭಾಳ ದೊಡ್ಡದು. ಮೌನದಲ್ಲಿ ನಿನಗೆ ಆನ್ಸರ್ ಸಿಗುತ್ತೆ. ಸಿಂಪಲ್. ಪ್ರತಿಯೊಂದು ಅವ್ರಿಗೆ ಬಾಯಿ ಬಿಚ್ಚಿ ಕೆಲವೊಂದು ನಿಜಗಳನ್ನು ಹೇಳೋದಿಲ್ಲ. ಕೆಲವೊಂದು ತಪ್ಪುಗಳು ನೀನು ಅವ್ರು ಮಾಡೋ ತಪ್ಪುಗಳನ್ನು ನೀನು ಹೇಳ್ತಿದ್ದಾಗ ಅವ್ರು ಸಿಟ್ಟು ಬರುತ್ತೆ. ಜಾಸ್ತಿ ನೀವು ಅವರಿಗೆ ಪ್ರಯತ್ನ ಚೇಂಜ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ರಲ್ಲ ಅವರು, ಅವಾಗ ನೀವು ಅವರು ಎಲಿಮಿ ಎಲಿಮಿ ಎನಿಮಿ ಆಗ್ತೀರ. ಅಂದರೆ ಕೆಟ್ಟ ರೂಪದಲ್ಲಿ ಅವ್ರು ಕಾಣ್ತೀರ ನೀವು. ಯಾಕಂದರೆ ತಪ್ಪು ಮಾಡ್ತಾಯಿದ್ರೆ ಒಳ್ಳೇದು ಹೇಳೋಕೆ ಹೋಗಿದ್ರೆ ಕೆಟ್ಟ ರೂಪದಲ್ಲಿ ಅವ್ರಿಗೆ ಕಾಣುತ್ತೆ. ಸೊ ಅದೇ ಹೇಳ್ತಿರೋದು, ಎಲ್ಲದಕ್ಕೂ ನಮ್ಗೆ ಇಷ್ಟ ಆಗಿದಂಗೆ ಇರಬೇಕು ಅಂತ ಏನೂ ಇಲ್ಲ, ಯಾರೂ ಇರೋದೂ ಇಲ್ಲ, ಲೈಫ್ ಪಾರ್ಟ್ನರ್ ಕೂಡ ಇರೋದಿಲ್ಲ, ನೀವು ಪ್ರೀ ಪ್ರೀತಿ ಮಾಡೋ ವ್ಯಕ್ತಿ ಕೂಡ ಇರೋದಿಲ್ಲ. ನಿಮ್ಮ ಕಣ್ಣಿಂದ ಒಳ್ಳೆಯದನ್ನು ಮಾತ್ರ ಕಾಣುತ್ತೆ. ಕೆಲವೊಂದು ತಪ್ಪುಗಳನ್ನು ನಿಮ್ಗೆ ಗೊತ್ತಿಲ್ಲದೇ ಎಷ್ಟು ತಪ್ಪುಗಳು ಆಗಿದಾವೆ ನಿನ್ಗೆ ಗೊತ್ತಿಲ್ಲ. ಒಂದು ವೇಳೆ ಅದಕ್ಕೆ ನೀನು ಹಿಡಿಬೇಕು ಅಂತ ಪ್ರಯತ್ನ ಮಾಡಿದರೆ ನೀನು ಎಲ್ಲ ಲೈಫ್ ಎಲ್ಲನೂ ಡಿಸ್ಟರ್ಬ್ ಆಗುತ್ತೆ. ಅದನ್ನೇ ಹೇಳ್ತಿರೋದು, ನೆಗೆಟಿವಿಟಿನೂ ಹಿಡ್ಕೊಂಬಂದು ಬಿಟ್ಟು ಪಾಸಿಟಿವಿಟಿ ಹಿಡ್ಕೋರಿ ಅಂತ ಹೇಳ್ತಿರೋದು. ನಿಮ್ಮ ಜೀವನದಲ್ಲಿ ಇಲ್ಲ ನೀವು ಮಾಡೋ ಪ್ರೀತಿ ಪ್ರೀತಿ ಮಾಡೋ ವ್ಯಕ್ತಿ ಆಗಲಿ, ಅವರು ನಿನ್ನನ್ನು ಮೋಸ ಮಾಡ್ತಿದ್ದಾರೆ ಅಂದಾಗ ಅದು ನಿನಗೆ ಗೊತ್ತಾಗಬೇಕು. ನಿನ್ನ ಕಣ್ಣಿಗೆ ಬಿದ್ದಾಗ, ಅವ್ರ ಕಣ್ಣಿಗೆ ಬಿದ್ದಾಗ ಜಸ್ಟ್ ನಾರ್ಮಲ್ ಆಗಿ ಸೈಲೆಂಟ್ ಆಗಿದ್ದು ರಿಲೇಷನ್ ದೂರ ಮಾಡ್ಕೋರಿ ಅಷ್ಟೇ. ಬಟ್ ಅವ್ರನ್ನ ಹಿಂಸೆ ಕೊಟ್ಟು ಅವ್ರನ್ನ ಚೇಂಜ್ ಮಾಡಬೇಕು ಅಂತಂದರೆ ಪ್ರಯತ್ನ ಮಾಡಿ, ಅವ್ರು ಆಗಿಲ್ಲ ಅಂತಂದರೆ ಬಿಟ್ಟು ಬಿಡಿ. ಏಕೆಂದರೆ ನೀವು ಎಷ್ಟು ಅವ್ರಿಗೆ ಹೇಳ್ತೀರೋ ಅವ್ರು ಅದನ್ನ ಅಷ್ಟು ಜಾಸ್ತಿ ಮಾಡುತ್ತಾರೆ. ಯಾವ ವ್ಯಕ್ತಿ ಕೂಡಂಗ ನೀನು ಅನ್ಕೊಂಡಿದ್ದಂಗೆ ನೂರಕ್ಕೆ ನೂರು ಪರ್ಸೆಂಟ್ ಯಾರೂ ಇರೋ ಇರೋದಿಲ್ಲ. ಕೆಲವೊಂದು ನೆಗೆಟಿವಿಟಿ ಗುಣಗಳನ್ನು ಅವ್ರು ಯಾರಿಗೆ ಹೇಳ್ಕೊಂಬೋದಿಲ್ಲ. ಕೆಲವೊಂದು ನಿನ್ನ ಕಣ್ಣೇ ಕೂಡ ಕಾಣೋದಿಲ್ಲ. ನಿನ್ನ ಹತ್ರ ಸ್ವೀಟಾಗಿ ಮಾತಾಡ್ತಿದ್ದಾರೆ ಅಂತಂದ್ರೆ ಒಳ್ಳೆಯವ್ರನ್ನೂ ಅಲ್ಲ. ನಿನ್ನ ಹತ್ರ ಭಾಳ ಸೀರಿಯಸ್ ಆಗಿ ಮಾತಾಡ್ತಿದ್ದಾರೆ, ಡೈರೆಕ್ಟಾಗಿ ಅಂದರೆ ಫೇಸ್ ಟು ಫೇಸ್ ಮಾತಾಡ್ತಾ ಇದ್ದಾರೆ, ಕೆಟ್ಟವ್ರೂ ಅಲ್ಲ. ನಿನ್ನ ಕಣ್ಣಿಗೆ ಕಾಣಲಾರದ ನೆಗೆಟಿವಿಟಿ ನಿನಗೆ ಕಾಣ್ತಾ ಇಲ್ಲ, ಸೊ ಅದ್ರ ನಿನಗೆ ಗೊತ್ತಾಗ್ತಾ ಇಲ್ಲ. ಒಂದು ವೇಳೆ ಆ ನೆಗೆಟಿವಿಟಿ ನಿನ್ನ ಕಣ್ಣಲ್ಲಿ ಬಿದ್ದಾಗ ಸೊ ಅದು ನಿನ್ನ ಮನಃಶಾಂತಿ ಇರೋದಿಲ್ಲ. ಸೊ ಯಾವತ್ತೇ ಆಗಲಿ ನೆಗೆಟಿವಿಟಿ ಎಲ್ಲಿರುತ್ತೋ ಅಲ್ಲಿ ಇರೋಕ್ಕೆ ಹೋಗಬಾರದು, ಅಲ್ಲಿ ಮಾಡಬಾರದು, ಅಲ್ಲಿ ಏನೇ ಇರಲಿ ಇನ್ವಾಲ್ವ್ ಆಗೋಕ್ಕೆ ಹೋಗಬಾರ್ದು. ಒಂದು ಪ್ರೀತಿಯಲ್ಲಿ ತುಂಬ ಜನ ಮಾಡೋದು ತಪ್ಪುಗಳನ್ನಂತಂದರೆ ಕಣ್ಣಿಂದ ನೋಡಿದ ಮೇಲೆ ಸೈಲೆಂಟಾಗಿರೋಲ್ಲ, ಅವ್ರನ್ನ ಕೇಳಿಬಿಡುತ್ತಾರೆ. ಅವ್ರು ಮಾಡಬೇಕು, ತಪ್ಪನ್ನು ಮಾಡಬೇಕು ಅಂತಂದರೆ ಅದು ಯಾರಿಂದ ತಡೆಯೋಕ್ಕೆ ಆಗೋದಿಲ್ಲ. ಅದೇ ಅವರು ಒಳ್ಳೆ ಕ್ಯಾರೆಕ್ಟ್ರಲ್ಲಿ ಇರಬೇಕು ಅಂತಂದರೆ ಅವ್ರು ಒಬ್ಬರು ಇದ್ದಾಗ ಕೂಡ ಇರುತ್ತಾರೆ. ಇಲ್ಲಿ ವಿಚಾರ ಏನು ಅಂತಂದರೆ, ಒಬ್ಬ ಮನುಷ್ಯ ಅವನು ಈ ಕೆಲಸ ಮಾಡಬೇಕು ಅಂತಂದರೆ, ಒಂದು ಕೆಟ್ಟ ಕಳ್ಳತನ ಆಗಲಿ ಮೋಸನೇ ಆಗಲಿ ಯಾವುದೇ ಒಂದು ಮಾಡಬೇಕು ಅಂತಂದರೆ ನೀನು ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಅವ್ರು ಚೇಂಜ್ ಆಗೋದಿಲ್ಲ. ನಾಯಿ ಬಾಲ ಸೀದಾ ಮಾಡೋಕ್ಕೆ ಆಗಲ್ಲ ಅಂತಾರೆ ಹೇಳಿ, ಎಷ್ಟು ಸೀದಾ ಮಾಡಿದ್ರು ಪ್ರಯತ್ನ ಮಾಡಿದ್ರು ಅದು ಸೀದಾ ಆಗಲ್ಲ ಅಂತ ಹೇಳ್ತಾರಲ್ಲ. ಸ ಒಬ್ಬ ವ್ಯಕ್ತಿ ಗುಣಗಳನ್ನು ಚೇಂಜ್ ಎಷ್ಟೇ ಮಾಡಬೇಕು, ಎಷ್ಟೇ ಬುದ್ಧಿಮತ್ತೆ ಹೇಳಿದ್ರು ಕೂಡ ವ್ಯಾಲ್ಯೂ ಇಲ್ಲ, ಅವ್ರು Change ಆಗೋದೇ ಇಲ್ಲ. ಹಾಗಂದ ಮೇಲೆ ಏನು ಮಾಡಬೇಕು? ಅವ್ರು ಬೇಕು ಅಂದರೆ ಅಡ್ಜಸ್ಟ್ ಮಾಡಿಕೊಂಡು ನಡೆದುಕೊಳ್ಳಬೇಕು. ಅವ್ರು ನನಗೆ ಬೇಡ, ಅವ್ರು ನನಗೆ ಇಷ್ಟ ಆಗಿದಂಗೆ ಇರ್ತಾ ಇಲ್ಲ, ಅವ್ರು ಬೇಡ ಅಂದಾಗ ಬಿಟ್ಟು ಬಿಡಬೇಕು. ಸಿಂಪಲ್. ಯಾವ ವ್ಯಕ್ತಿ ಕೂಡ ನಿನ್ನ ಲವ್ವರೇ ಆಗಲಿ, ಎಷ್ಟು ಹಾರ್ಟ್ಫುಲ್ಲಾಗಿ ಲವ್ ಮಾಡಿದ್ರು ಕೂಡ ಲೈಫ್ ಲಾಂಗ್ ಪ್ರೀತಿ ಇರೋದಿಲ್ಲ. ಯಾರು ನೀನು ಅನ್ಕೊಂಡಿದ್ದಂಗೆ ಇರೋದಿಲ್ಲ. ನೀನು ಎಕ್ಸ್ಪೆಕ್ಟ್ ಮಾಡಿದ್ದು ಅನ್ನೋ ಕೆಲವು ದಿನಗಳೇ ಇರುತ್ತೆ. ಎಲ್ಲದೂ ಎಕ್ಸ್ಪೆಕ್ಟೇಷನ್ ಕಡಿಮೆ ಮಾಡಬೇಕು. ನಾನು ಹೇಳೋದು ಸಿಂಪಲಾಗಿ, ಒಬ್ಬ ವ್ಯಕ್ತಿನೇ ಏನಾದರೂ ನಿಮ್ಮ ಲವರೇ ಆಗಲಿ, ನಾ ಹೇಳಿದ ಮಾತು ಕೇಳಬೇಕು. ಸ್ವಲ್ಪ ನಾ ಅನ್ಕೊಂಡಿದ್ದಂಗೆ ಅವ್ರು ಇರಬೇಕು ಅಂತ ಅನ್ಕೋತಿ, ಅವರು ಇರಲ್ದಿದ್ದಾಗ ನಿಮ್ಗೆ ನೋವಾಗುತ್ತೆ. ನಿಮಗೆ ನೋವಾದರೂ ಪರವಾಗಿಲ್ಲ, ಇನ್ನೊಬ್ರು ನೀವೇ ಕಂಟ್ರೋಲ್ ಮಾಡ್ಕೋಬೇಕು, ಬಟ್ ಇನ್ನೊಬ್ರಿಗೆ ನೋವು ಕೊಡಬಾರದು. ಅವರು ತಪ್ಪು ಮಾಡಬೇಕಂದ್ರೆ ಎಲ್ಲಿದ್ದರೂ ಮಾಡುತ್ತಾರೆ. ನೀವು ನಿನಗೆ ಗೊತ್ತಿಲ್ಲದೇ ತಪ್ಪುಗಳನ್ನು ಎಷ್ಟೋ ಆಗಿರ್ಬೋದಲ್ಲ, ಅದು ಒಂದು ತಪ್ಪಿಗೆ ನೀನು ಹಿಡ್ಕೊಬೇಕು. ಹಾಗೆ ನೀವು ಏನಂತ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ಬೇಕಂದ್ರೆ ಕೆಲವೊಂದು ಕ್ಯಾರೆಕ್ಟರ್ ಹೊರಗಡೆ ಬೀಳೋದಿಲ್ಲ. ಸಿಂಪಲ್. ಯಾರು ಯಾರು ಪೂರ್ತಿವಾಗಿ ಯಾರ್ದಾರು ಗೊತ್ತಿಲ್ಲ. ಸೊ ನಿಂದು ನೀನೇ ಗೊತ್ತು ಮಾಡ್ಕೊ ಅಷ್ಟೇ. ಇನ್ನೊಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ನೀನು ಥಿಂಕ್ ಮಾಡೋಕ್ಕೆ ಹೋಗಬೇಡ. ಏನು ಮಾತ್ರ ನಿನ್ನ ಅದೃಷ್ಟ ನೋಡಿ, ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. ಪ್ರೀತಿಯಲ್ಲೂ ಕೂಡ ಕೆಲವರು ಮೋಸ ಮಾಡುತ್ತಾರೆ. ಬಟ್ ಆ ಮೋಸ ಅದನ್ನೇ ಮೂವ್ ಆನ್ ಆಗಬೇಕು. ಆ ಪ್ರೀತಿ ಮೋಸ ಹೋಗಿದೆ ಅಂತ ಅವ್ರನ್ನೇ ನೆನಪು ಮಾಡ್ಕೊಂಡು ನಿನ್ನ ಜೀವನ ಹಾಳು ಮಾಡ್ಕೋಬಾರ್ದು. ಯಾರೂ ವ್ಯಕ್ತಿ ಇರಲ್ಲ. ನಿನ್ನ ಹತ್ರ ಒಂದು ಟೈಮಲ್ಲಿ ನಿನಗೆ ಟ್ವೆಂಟಿ ಫೋರ್ ಅವರ್ಸ್ ಫೋನ್ ಮಾತಿ ಮಾತಾಡಿದವರು ಕೆಲವು ದಿನಗಳಾಗಿದ ನಂತರ ಬ್ಯುಸಿ ಇದ್ದಾರೆ. ಕೆಲವರು ಬೇರೆಯವ್ರಿಗೆ ಮಾತಾಡಿದ್ರೆ ನೀನು ಸಿಗ್ತಾ ಇದ್ದಾಗ ಸೈಲೆಂಟಾಗಿ ದೂರ ಆಗಬೇಕು. ಮೋಸ ಹೋಗಿದ ಮೇಲೆ ಮತ್ತೆ ಅವ್ರು ಬೇಕು ಅನ್ಕೊಂಡ್ರೆ ನೀವು ಮತ್ತೆ ಮೋಸ ಹೋಗುತ್ತೆ. ಸಿಂಪಲ್. ಸೊ ಯಾವತ್ತು ಅವರು ನಿನಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ದಾಗ, ಅವ್ರು ನಿನಗೆ ವ್ಯಾಲ್ಯೂ ಕೊಡ್ತಾ ಇಲ್ದಾಗ, ಅವ್ರು ನಿನಗೆ ಬೇಡೇ ಬೇಡ. ನಿನಗೆ ಯಾರು ರೆಸ್ಪೆಕ್ಟ್ ಕೊಡ್ತಾರೆ ಅವ್ರ ಹತ್ರನೇ ಇರು. ಅರ್ಥ ಆಯ್ತಾ ಫ್ರೆಂಡ್ಸ್? ಸೊ ಯಾರು ಯಾರಿಗೂ ಇರೋದಿಲ್ಲ, ಯಾವ ಪ್ರೀತಿನೂ ಶಾಶ್ವತವಾಗಿರೋದಿಲ್ಲ, ಎಲ್ಲನೂ ಸೊ ನಾಲ್ಕು ದಿನನೇ ಇರುತ್ತವೆ. ಅದು ಅರ್ಥ ಮಾಡಿಕೊಂಡು ಲೈಫ್ ಅಡ್ಜಸ್ಟ್ ಮಾಡಿಕೊಂಡು ನಡಲೇಬೇಕಾಗುತ್ತೆ. ಸಿಂಪಲ್. ಏನು ನಿಮ್ಮ ಎಷ್ಟೇ ಹಾರ್ಟ್ಫುಲ್ಲಾಗಿ ಲವ್ ಮಾಡಿದ್ರು ಕೂಡ ಕೆಲವೊಂದು ಆ ಕೆಲವೊಂದು ಆಗುತ್ತವೆ, ಅದನ್ನೇ ಜನ ಕಾಂಪ್ರಮೈಸ್ ಮಾಡ್ಕೊಂಡು ನಡೆಸ್ಕೋಬೇಕಷ್ಟೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.